ಕೊರೋನಾ ವೈರಸ್ ಬಗ್ಗೆ ಗೊತ್ತು, HMPV virus ಬಗ್ಗೆ ಇತ್ತೀಚೆಗೆ ತಿಳಿದುಕೊಂಡಿದ್ದೀವಿ. ಬೋಳು ವೈರಸ್ ಬಗ್ಗೆ ಕೇಳಿದ್ದೀರಾ? ಯಾವುದಿದು ಬೋಳು ವೈರಸ್ ಅಂದರೆ, ಮಹಾರಾಷ್ಟ್ರದ ನಾಗ್ಪುರದ ಕೆಲವು ಗ್ರಾಮಗಳಲ್ಲಿ ಈ ಒಂದು ಬೋಳು ವೈರಸ್ ಕಾಣಿಸ್ಕೊಂಡಿದೆ. ಸೊ ಈ ವೈರಸ್ ಕಾಣಿಸ್ಕೊಂಡಿದ್ದಂತಹ ಕೆಲವು ವ್ಯಕ್ತಿಗಳಲ್ಲಿ ಪ್ರಮುಖವಾಗಿ ಹೇರ್ ಲಾಸ್ ಆಗ್ತಾ ಇದೆ. ಇದ್ದಕ್ಕಿದ್ದಂತೆ 3-4 ದಿನಗಳಲ್ಲಿ ಇಡೀ ತಲೆ ಬೋಳಾಗ್ತಾ ಇದೆ, ಕೂದಲೆಲ್ಲ ಉದುರು ಹೋಗ್ತಾ ಇದೆಯಂತೆ. ಸೊ ನಾಗ್ಪುರದ ಕೆಲವು 3-4 ಹಳ್ಳಿಗಳಲ್ಲಿ 150ಕ್ಕೂ ಹೆಚ್ಚು ಮಂದಿ ಮಕ್ಕಳು, ಮಹಿಳೆಯರು, ಪುರುಷರಲ್ಲಿ ಈ ಒಂದು ಸಮಸ್ಯೆ ಕಾಣಿಸಿಕೊಂಡಿದ್ದು, ನೋಡ್ತಾ ಇದ್ದಂತೆ ದಿನದಿಂದ ದಿನಕ್ಕೆ ಒಂದು 3-4 ದಿನಗಳಲ್ಲಿ ಇಡೀ ತಲೆಯಲ್ಲಿ ಒಂದು ಕೂದಲು ಇಲ್ಲದೆ ಉದುರು ಹೋಗ್ತಾ ಇದೆ. ಸೊ ಈ ಒಂದು ಸಮಸ್ಯೆಯಿಂದ ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಇನ್ನು ಆರೋಗ್ಯ ಅಧಿಕಾರಿಗಳು ಸಹ ಸ್ಥಳಕ್ಕೆ ಬಂದು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ರಸಗೊಬ್ಬರಗಳಿಂದ ಆಗುವ ಜಲಮಾಲಿನ್ಯದಿಂದ ಈ ರೀತಿ ಆಗಿರಬಹುದು ಅಂತ ಶಂಕೆ ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ಕೂದಲಿನ ಸ್ಯಾಂಪಲ್, ರಕ್ತದ ಸ್ಯಾಂಪಲ್, ನೀರಿನ ಸ್ಯಾಂಪಲ್ ಹಾಗೂ ಚರ್ಮದ ಸ್ಯಾಂಪಲ್ ಅನ್ನ ಕೂಡ ತೆಗೆದುಕೊಂಡು ಪರೀಕ್ಷೆಯನ್ನ ನಡೆಸಲಾಗ್ತಾ ಇದೆ. ಮತ್ತಷ್ಟು ಟ್ರೆಂಡಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ you times Kannada, ಸದಾ ನಿಮ್ಮೊಂದಿಗೆ.